ನಿಯಂತ್ರಕ ಮತ್ತು ಅನುಸರಣೆ ಸಮಸ್ಯೆಗಳು. ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು ಸಾಮಾನ್ಯವಾಗಿ ಕಠಿಣತೆಯನ್ನು ಎದುರಿಸುತ್ತವೆ. ನಿಯಮಗಳು ಮತ್ತು ಅನುಸರಣೆ ಅಗತ್ಯತೆಗಳು, ವಿಶೇಷವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕಾಗಿ. ಇದು ಮಾಡಬಹುದು ಕೆಲವು ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡುವುದನ್ನು ಹೆಚ್ಚು ಸವಾಲಾಗಿಸಿ. ಮಾರುಕಟ್ಟೆ ಪ್ರವೇಶ ಮತ್ತು ವ್ಯಾಪಾರ ಅಡೆತಡೆಗಳು. ಇ ಕಾಮರ್ಸ್ ಆನ್ಲೈನ್ ಮತ್ತು ಆಫ್ಲೈನ್ ಪ್ರಪಂಚಗಳನ್ನು ಒಳಗೊಂಡಿರುತ್ತದೆ ಮತ್ತು ವ್ಯಾಪಾರದ ಅಡೆತಡೆಗಳು ಎರಡು ಕ್ಷೇತ್ರಗಳನ್ನು ವ್ಯಾಪಿಸಬಹುದು. ಉದಾಹರಣೆಗೆ, ಕೆಲವು ದೇಶಗಳು ಹೊಂದಿರಬಹುದು ಇ ಕಾಮರ್ಸ್ ವೆಬ್ಸೈಟ್ ಮಾಲೀಕತ್ವದ ಮೇಲಿನ ನಿರ್ಬಂಧಗಳು ಅಥವಾ ಪ್ಲಾಟ್ಫಾರ್ಮ್ಗಳ ಸಾಮರ್ಥ್ಯದ ಮೇಲಿನ ಮಿತಿಗಳು ಕಾರ್ಯನಿರ್ವಹಿಸುತ್ತದೆ. ಇದು ಮಾರುಕಟ್ಟೆ ಪ್ರವೇಶಕ್ಕೆ ಅಡ್ಡಿಯಾಗಬಹುದು. ವೆಚ್ಚ ಮತ್ತು ಲಾಜಿಸ್ಟಿಕ್ಸ್. ಕೆಲವು ಉತ್ಪನ್ನಗಳನ್ನು ಸಾಗಿಸುವ ಲಾಜಿಸ್ಟಿಕ್ಸ್ ಸಂಕೀರ್ಣ ಮತ್ತು ದುಬಾರಿಯಾಗಬಹುದು. ಉದಾಹರಣೆಗೆ, ಭಾರವಾದ, ಬೃಹತ್ ಅಥವಾ ಹಾಳಾಗುವ ವಸ್ತುಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು ಇ ಕಾಮರ್ಸ್ಗಿಂತ ಸಾಂಪ್ರದಾಯಿಕ ವ್ಯಾಪಾರ ಚಾನೆಲ್ಗಳ ಮೂಲಕ. ನಂಬಿಕೆ ಮತ್ತು ಸಂಬಂಧಗಳು. ಅನೇಕ ಉದ್ಯಮಗಳಲ್ಲಿ ವೈಯಕ್ತಿಕ ಸಂಬಂಧಗಳು ಮತ್ತು ನಂಬಿಕೆಯು ವ್ಯಾಪಾರ ವಹಿವಾಟುಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ವ್ಯಾಪಾರಿಗಳು ಹೆಚ್ಚಾಗಿ ಸಂಬಂಧಗಳನ್ನು ಸ್ಥಾಪಿಸಿದ್ದಾರೆ. ಪೂರೈಕೆದಾರರು ಮತ್ತು ಗ್ರಾಹಕರು ಆನ್ಲೈನ್ ಪರಿಸರದಲ್ಲಿ ಪುನರಾವರ್ತಿಸಲು ಕಷ್ಟವಾಗಬಹುದು. ಸರ್ಕಾರಗಳು ಆನ್ಲೈನ್ ಮಾರಾಟಗಾರರನ್ನು ಸುಂಕಗಳು ಮತ್ತು ತೆರಿಗೆಗಳೊಂದಿಗೆ ಹೆಚ್ಚು ಗುರಿಯಾಗಿಸುತ್ತಿವೆ, ವೆಚ್ಚವನ್ನು ಹೆಚ್ಚಿಸಬಹುದು ಮತ್ತು ಇಕಾಮರ್ಸ್ ವೇಗವನ್ನು ಕಡಿಮೆ ಮಾಡಬಹುದು. ಇದು ಕಡಿಮೆ ಆಕರ್ಷಕವಾಗಿ ಮಾಡಬಹುದು ಕೆಲವು ಉತ್ಪನ್ನಗಳನ್ನು ಆನ್ಲೈನ್ನಲ್ಲಿ ಮಾರಾಟ ಮಾಡಲು. ವ್ಯವಹಾರಗಳಿಗೆ ಎಲ್ಲಾ ಪ್ರದೇಶಗಳು ಇಂಟರ್ನೆಟ್ ಮತ್ತು ಡಿಜಿಟಲ್ ತಂತ್ರಜ್ಞಾನಗಳಿಗೆ ಸಮಾನ ಪ್ರವೇಶವನ್ನು ಹೊಂದಿಲ್ಲ. ಈ ಡಿಜಿಟಲ್ ವಿಭಜನೆಯು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳ ವ್ಯಾಪ್ತಿಯನ್ನು ಮಿತಿಗೊಳಿಸುತ್ತದೆ, ಸಾಂಪ್ರದಾಯಿಕ ವ್ಯಾಪಾರ ಚಾನಲ್ಗಳನ್ನು ಮಾಡುತ್ತದೆ ಕೆಲವು ಪ್ರದೇಶಗಳಲ್ಲಿ ಹೆಚ್ಚು ಕಾರ್ಯಸಾಧ್ಯ. ಈ ಅಂಶಗಳು ಸಾಂಪ್ರದಾಯಿಕ ವ್ಯಾಪಾರ ಮಾರ್ಗಗಳನ್ನು ಹೆಚ್ಚು ಮಾಡಬಹುದು. ಈ ಜನಪ್ರಿಯತೆಯ ಹೆಚ್ಚುತ್ತಿರುವ ಹೊರತಾಗಿಯೂ ಕೆಲವು ಉತ್ಪನ್ನಗಳು ಮತ್ತು ಮಾರುಕಟ್ಟೆಗಳಿಗೆ ಸೂಕ್ತವಾಗಿದೆ. ವಾಣಿಜ್ಯ.